ಶಾರದಾನಂದರ ಮೊದಲ ಹೆಸರು ಶರತ್ಚಂದ್ರ ಚಕ್ರವರ್ತಿ. ಅವರ ಮೊದಲ ಹೆಸರು ಚ ಶರತ್ಚಂದ್ರ ಚಕ್ರವರ್ತಿ. ಇವರು ಸಾವಿರದ ಎಂಟುನೂರ ಕೋಲ್ಕತ್ತಾದಲ್ಲಿ ಹುಟ್ಟಿದರು. ಇವರು ತಂದೆಯ ಹೆಸರು ಗಿರೀಶ್ ಚಂದ್ರ ಚಕ್ರವರ್ತಿ ಮತ್ತು ತಾಯಿ ನೀಲಾಮಣಿ ದೇವಿ. ತಾಯಿ ತಂದೆ ಇಬ್ಬರು ಸಿರಿವಂತರು, ಇಬ್ಬರು ಕಡೆಯೂ ತುಂಬ ಶ್ರೀಮಂತರಾಗಿರ್ತಾರೆ. ಬ್ರಾಹ್ಮಣ ಕುಟುಂಬದವರು, ದೈವ ಭಕ್ತರು. ಶರತ್ ಶಾಂತ ಮತ್ತು ಸೌಮ್ಯ ಸ್ವಭಾವದವರು. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿ ತಮ್ಮ ಮನೆ ದೇವರನ್ನು ಪೂಜಿಸುವುದನ್ನು ನೋಡುತ್ತಾ ಬಾಲಕ ಗಾಢವಾದ ಧಾರ್ಮಿಕ ಪ್ರಣ ಪ್ರಣವತೆಯನ್ನು ಬೆಳೆಸಿಕೊಂಡ. ಅವನು ನಿತ್ಯವೂ ಕ್ರಮವಾಗಿ ಜಪ ಧ್ಯಾನಗಳನ್ನು ಮಾಡತೊಡಗಿದ. ದೇವಿ ದೇವಿಯರ ಮೇಲೆ ಅನೇಕ ಸ್ತೋತ್ರಗಳನ್ನು ಬಾಯಿಪಾಠ ಮಾಡಿ ಹೇಳುತ್ತಿದ್ದ. ತನ್ನ ಗೆಳೆಯರಿಗೆ ಹೇಳಿಕೊಡುತ್ತಿದ್ದ. ಶಾಲೆಯ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯುತ್ತಿದ್ದ. ಬಹಳ ಬುದ್ಧಿವಂತ, ಶಾಂತ ಸ್ವಭಾವದವನು. ಅವನಿಗೆ ಕೋಪವೇ ಬರುತ್ತಿರಲಿಲ್ಲ. ದೈವಿ ಶಕ್ತಿ ಬಹಳ ಇತ್ತು. ತಂದೆ ತಾಯಿಯ ಪೂಜೆ ಮಾಡು ತಂದೆ ತಾಯಿಯನ್ನು ಸಹ ಪೂಜೆ ಮಾಡುವುದು ಕಲಿತಿದ್ದ. ಅದನ್ನು ಕೂಡಿಸಿ ಪೂಜೆ ಮಾಡ್ತಾ ಇದ್ದಂತೆ. ಬಡವರ ಕಡೆ ತುಂಬ ಶ್ರದ್ಧೆ. ಕೆಲಸದವರಿಗೆ ಕಾಯಿಲೆ ಬಂದಾಗ ಅವನೇ ಅವರಿಗೆ ಸೇವೆ ಮಾಡುತ್ತಿದ್ದ. ತನ್ನಲ್ಲಿದ್ದ ಹಣವನ್ನು ಬಡವರಿಗೆ ದಾನ ಮಾಡುತ್ತಿದ್ದ. ಮಹಾ ಶ್ರೀಮಂತರು ಅವರು ಮೊದಲಿಗೆ ದಾನನ ಮಾಡ್ತಾ ಇದ್ದ ತನ್ನಲ್ಲಿ ಕೈಯಲ್ಲಿ. ಸಾವಿರದ ಎಂಟುನೂರ ಎಂಬತ್ತ್ಮೂರರಲ್ಲಿ ಬಂದಂತಹ ಇಬ್ಬರು ಶಿಷ್ಯರು, ಅಂದರೆ ರಾಮಕೃಷ್ಣ ಶಿಷ್ಯರು ಇಬ್ಬರು ಬಂದು ಇಬ್ಬರು ಜೊತೆಗೆ ಬರ್ತಾರೆ ಇವರು, ಶರತ್ಚಂದ್ರ ಚಕ್ರವರ್ತಿ ಮತ್ತು ಶಶಿಭೂಷಣ್ ಚಕ್ರವರ್ತಿ. ಶರತ್ಚಂದ್ರ ಚಕ್ರವರ್ತಿ ಶ್ರೀ ಸ್ವಾಮಿ ಶಾರದಾನಂದರಾದರು. ಇವರು ಶಾರದಾನಂದರು. ನಂತರ ಶಶಿಭೂಷಣ್ ಚಕ್ರವರ್ತಿ ಸ್ವಾಮಿ ಶ್ರೀ ರಾಮಕೃಷ್ಣ ನಂದರಾದರು. ಅವರು ಒಬ್ಬ ಶಿಷ್ಯರೇ. ಹದಿನಾರು ಶಿಷ್ಯರಲ್ಲಿ ಇವರಿಬ್ಬರು ಶಿಷ್ಯರೇ. ಮೊದಲಿಗೆ ಸಾವಿರದ ಎಂಟುನೂರ ಎಂಬತ್ತ್ಮೂರು ಅಕ್ಟೋಬರಲ್ಲಿ ಶರತ್ ಶಶಿ ಇಬ್ಬರೂ ಕಾಳಿಪ್ರಸಾದರ ಪತ್ರಿಕೆಯಲ್ಲಿ ರಾಮಕೃಷ್ಣರ ಬಗ್ಗೆ ಕೇಶವಚಂದ್ರ ಸೇನರು ಬರೆದಂತಹ ಲೇಖನವನ್ನು ಓದಿ ತಿಳಿದುಕೊಂಡಿದ್ದರು. ಆಗ ರಾಮಕೃಷ್ಣರು ನೋಡಲು ಒಂದು ದಿನ ಮಧ್ಯಾಹ್ನ ದಕ್ಷಿಣೇಶ್ವರಕ್ಕೆ ಬಂದಾಗ ತಮ್ಮ ಕೊಠಡಿಯಲ್ಲಿದ್ದ ಸಣ್ಣ ಮಂಚದ ಮೇಲೆ ಕುಳಿತಿದ್ದ ಶ್ರೀರಾಮಕೃಷ್ಣರು ನಕ್ಕು ಸ್ವಾಗತಿಸಿದರು. ಅವ್ರನ್ನ ಮಕ್ಕಳನ್ನು ಸ್ವಾಗತ ಮಾಡ್ತಾರೆ. ಚಾಪೆಯ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದರು. ಅವರ ಹೆಸರುಗಳನ್ನು ಕೇಳಿ ಮೊದಲ ಸಲ ನೋಡಿದಾಗಲೇ ಶ್ರೀರಾಮಕೃಷ್ಣರಿಗೆ ಶರತ್ ಮತ್ತು ಶಶಿ ತನ್ನವರೇ ಎಂದುಕೊಂಡು ಬಿಡ್ತಾರೆ. ಅವ್ರಿಗೆ ಅವೆಲ್ಲ ಗೊತ್ತಾಗ್ಬಿಡುತ್ತೆ ನನ್ನ ಶಿಷ್ಯರು ಆಗೋರು ಅಂತ. ಇವರು ಮುಂದಿಗೆ ನನ್ನ ಶಿಷ್ಯರು ಆಗೋರು ಅಂತ ಹದಿನಾರು ಜನ ಅದೇ ರೀತಿ ಗುರ್ತಿಡಿದಿರ್ತಾರೆ ಅವರು. ಸ್ವಾಗತಿಸಿ ಚಾಪೆಯ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಅವರ ಹೆಸರುಗಳನ್ನು ಕೇಳಿ ಮೊದಲ ಸಲ ನೋಡಿದಾಗಲೇ ರಾಮಕೃಷ್ಣರಿಗೆ ಶರತ್ ಮತ್ತು ಶಶಿ ತನ್ನವರೇ ಎಂದೆನಿಸಿಬಿಟ್ಟಿತು. ಇವರ ತ್ಯಾಗ ಮನೋಭಾವವನ್ನು ಗಮನಿಸಿದ ಅವರು ರಾಮಕೃಷ್ಣರು ಹೇಳುತ್ತಾರೆ, ಕಂಪ ಕಂಪನಿ ಮುದ್ರೆ ಅಂದರೆ ಇಟ್ಟಿಗೆಗಳ ಮೇಲೆ ಹೆಂಚುಗಳ ಮೇಲೆ ಅಚ್ಚು ಹಾಕಿರ್ತಾರಲ್ಲ, ಅದನ್ನು ಸುಟ್ಟರೆ ಮಾತ್ರ ಎಂದೆಂದಿಗೂ ಅವು ಹೋಗ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಾನು ನಿಮ್ಮನ್ನು ಈ ರೀತಿಯಿಂದ ಈಗಲಿಂದಲೇ ನಿಮ್ಮನ್ನು ತಯಾರು ಮಾಡ್ತೇನೆ ಅಂತ ಕರೀತಾರೆ. ಅವು ಆ ಮುದ್ರೆಗಳನ್ನು ಕೊನೆಯವರೆಗೂ ಉಳಿಸು ಉಳಿಸಿಕೊಳ್ಳುತ್ತವೆ. ಹಾಗೆಯೇ ನೀವು ಆಧ್ಯಾತ್ಮಿಕವಾಗಿ ಸ್ವಲ್ಪ ಮುಂದುವರೆದರೆ ದೇವರ ವಿಚಾರ ಚಿಂತಿಸಲು ಅವರಿಗೆ ಕಾಲವೇ ಸಾಲದಾಗುತ್ತೆ ಎಂದು ಹೇಳ್ತಿದ್ರು. ನಿನಗೆ ದೇವರ ವಿಚಾರವನ್ನು ತಿಳ್ಕೊಂಡ್ರೆ ಮುಂದೆ ನಿನ್ನ ಸಮಯನೇ ಹೋಗೋದು ಗೊತ್ತಾಗೋದಿಲ್ಲ, ಸದಾಕಾಲ ಆತನಲ್ಲಿ ಲೀನವಾಗ್ತೀರ್ತ ಅಂತಂದು ಈ ವಯಸ್ಸಿನ ಚಿಕ್ಕ ವಯಸ್ಸಿನಲ್ಲಿ ಬಂದಂಥ ಮಕ್ಕಳಿಗೆ ಹೇಳ್ತಾರೆ.
ಬಾಲ್ಯದಲ್ಲಿ ಇವರಿಬ್ಬರು ಧರ್ಮಾಸಕ್ತರಾಗಿದ್ದರು ಮತ್ತು ಅವರು ಬೈಬಲ್ನ ಹಾಗೂ ಕ್ರೈಸ್ತ ಧರ್ಮದ ಬಗ್ಗೆ ಅವರ ಕಾಲೇಜಿನ ಫಾದರ್ ಆದಂಥ ಲ್ಯಾಪ್ಟನ್ ಎಂಬ ಕಾಲೇಜಿನ ಪ್ರಾಂಶುಪಾಲರು ಆಗಾಗ ಹೇಳುತ್ತಿದ್ದರು. ಇವರು ಧರ್ಮದಲ್ಲಿ ಆಸಕ್ತಿ ಭಾಳ ಇತ್ತಲ್ಲ, ಧರ್ಮಾಸಕ್ತಿ ಇರೋದನ್ನು ನೋಡಿಬಿಟ್ಟು ಅವ್ರು ಹೇಳ್ತಾ ಇದ್ರು, ಯಾಕೆ ಅಂದರೆ ಬೈಬಲನ್ನು ಓದಿ ನನ್ನಲ್ಲಿ ಲೀನವಾಗಲಿ, ನನ್ನ ಹತ್ರ ಬನ್ರಿ ಅಂತ ಹಗಲೆಲ್ಲ ದಿನ ಕರೀತಾ ಇದ್ರು ಕಾಲೇಜಲ್ಲಿ. ಮೊದಲು ಸಲ ನೋಡಿದ ಅವಾಗ ಅವಾಗ ಕರೀತಾ ಇದ್ರು. ದಕ್ಷಿಣೇಶ್ವರದಲ್ಲಿ ಒಂದು ದಿನ ಪರಿಶುದ್ಧ ಹೃದಯ ದೇವತೆಯು ಮಕ್ಕಳ ಪ್ರೇಮಿಯೂ ಆದ ಗಣೇಶನನ್ನು ಶ್ರೀರಾಮಕೃಷ್ಣರು ಹೊಗಳುತ್ತಿದ್ದರು. ಸಾಮಾನ್ಯವಾಗಿ ಮಕ್ಕಳಿಗೆ ಗಣೇಶ ಅಂದರೆ ತುಂಬ ಇಷ್ಟ ಅಲ್ವಾ? ಗಣೇಶನ ದೇವರಿಗೆ ಅವರು ಯಾರ ಮನೆಗೂ ಆಟ ಮಾಡೋದಾದ್ರೂ ಅವ್ರ ಮನೇಲಿ ಕೂಡ್ಬೇಕು, ಕೂಡಿಸ್ಬೇಕು ಅಂತ ಒಂದು ಇದಿರುತ್ತೆ ಹುಡುಗರಿಗೆ. ಅದು ಅದನ್ನು ರಾಮಕೃಷ್ಣ ಒತ್ತಿ ಹೇಳ್ತಾ ಇದ್ರು.